ಎಲ್ರಿಗೂ ನಮಸ್ತೆ. Thank you ನನಗೆ ಸಪೋರ್ಟ್ ಮಾಡ್ತಿರೋರೆಲ್ಲರಿಗೂ ತುಂಬ ತುಂಬ ಅಂದರೆ ತುಂಬ thank you. ಯಾಕಂದರೆ ತುಂಬ ಕಡಿಮೆ ಟೈಮಲ್ಲೇ ನನಗೆ ತುಂಬ ಸಪೋರ್ಟ್ ಸಿಗ್ತಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಹೀಗೆ ಸಪೋರ್ಟ್ ಮಾಡ್ತಾರೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ದಯವಿಟ್ಟು ಮರ್ತೋಗ್ಬೇಡಿ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ. ಮತ್ತು ಫುಲ್ ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋಲಿ ಡಿಸ್ಕಸ್ ಮಾಡಬೇಕಾಗಿರೋದು ಇಶಾನಿ ಅವರ Brain ಬಗ್ಗೆ. ಮೋಸ್ಟ್ಲಿ ಅವರು BiggBoss ಒಳಗಡೆ ಇವಾಗ ಎಂಟ್ರಿ ಆದ್ರಲ್ಲ, Brain ಏನಕ್ಕೆ ಅಂದ್ಬಿಟ್ಟು ಸೈಡಲ್ಲಿ ಮನೇಲಿ ಬಚ್ಚಿಟ್ಟು ಬಂದಿದ್ದಾರೆ ಅನ್ಸುತ್ತೆ, ಆ ಥರ ಆಡ್ತಿದ್ದಾರೆ. ಜಸ್ಟ್ ಯಾರನ್ನ ಪ್ರತಾಪ್ ಅವ್ರನ್ನ ವಿನ್ನರ್ ವಿನ್ನರ್ ಅಂತ ಪ್ರಮೋಟ್ ಮಾಡಕ್ಕೆ ಬಂದಿದ್ದಂಗಿದೆ. ಆ್ಯಕ್ಚುಲಿ ಅವ್ರು ಬಂದಿರೋದು ವಿನ್ನರ್ ಆಗಲೇಬೇಕು ಮಚ್ಚ, ನಾನು ನಿನ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಮಾತಾಡ್ತಿದ್ದಂಗಿದೆ ಅವ್ರು ಮಾತಾಡ್ತಾ ಇರೋ ರೀತಿ. ಫಸ್ಟ್ ಆಫ್ ಆಲ್ ಇವಾಗಲೇ ಪಾಸಿಟಿವಿಟಿ ಪ್ರತಾಪ್ ಅವ್ರಿಗೆ ಯಾವ ಲೆವೆಲ್ ಹೋಗ್ತಾ ಇದೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಅದರಲ್ಲಿ ಮಿಕ್ಸ್ ಮಸಾಲ ಮಾಡಿ ಆ್ಯಡ್ ಮಾಡಿ ತುಪ್ಪ ಸುರಿದು ಮಾಡೋಕ್ಕೋಸ್ಕರ ನಮ್ಮ ಇಶಾನಿ ಮೇಡಮ್ ಅವ್ರ Brainನ ಮನೇಲಿ ಇಟ್ಟು ಮರ್ತು ಬಂದಿದ್ದಾರೆ ಅಂತ ಅನ್ಸುತ್ತೆ. ಮರ್ತು ಬಂದಿದ್ದಾರೋ ಇಲ್ಲಾಂದರೆ ಬೇಡ ಅಂತ ಇಟ್ಟು ಬಂದಿದ್ದಾರೋ ಗೊತ್ತಿಲ್ಲ, ಹಂಗೆ ಮಾತಾಡ್ತಿದ್ದಾರೆ. ಬಂದ ತಕ್ಷಣನೇ ಕಾಗೆ ಅದು ಇದು ಅಂತೆಲ್ಲ ಮಾತಾಡಿದ್ರು. ಅದು ಮನೆಯವ್ರಿಗೆ ಗೊತ್ತಾಗ್ಲಿಲ್ಲ ಅನ್ಸುತ್ತೆ, ಅಥವಾ ಗೊತ್ತಾದ್ರೂ ಸುಮ್ಮನೆ ಆದ್ರ ಗೊತ್ತಿಲ್ಲ. ಯಾಕೆ ಸುಮ್ಮನೆ ಕಾಂಟ್ರವರ್ಸಿ ಅಂತ, ಹೆಂಗಿದ್ರು ಇವ್ರು ಎರಡು ಎರಡು ದಿನ ಇರ್ತಾರೆ, ಇವ್ರ ಹತ್ರ ಯಾಕೆ ಈಶಾನಿ ಇವ್ರ ಹತ್ರ ಅಂತ ಮನೆಯವರೆಲ್ಲ ಸುಮ್ಮನೆ ಆದ್ರ ಏನೋ ಎತ್ತ ಗೊತ್ತಿಲ್ಲ. ಬಟ್ ಎಲ್ಲ ಕಾಮಿಡೀಸ್ ನೋಡಿದ್ರೆ ಗೊತ್ತಾಗಿಲ್ಲ ಅನ್ಸುತ್ತೆ. ನೋಡೋಣ ಮುಂದೆ ಆದ್ರೂ ಪ್ರತಾಪ್ ಅವ್ರು ಇದ್ರ ಬಗ್ಗೆ ಮಾತಾಡ್ತಾರ. ಈಶಾನಿ ಅವರು ಹಾಚ್ ಅವ್ರು ಮಾತಾಡಲ್ಲ, ಅವ್ರು ಸೈಲೆಂಟಾಗೇ ಎಲ್ಲ ಕೆಲಸನೂ ಮಾಡಿ ಮುಗಿಸ್ತಾ ಇದ್ದಾರೆ ಪ್ರತಾಪ್ ಅವರು. ಮತ್ತು ಅಷ್ಟಲ್ದೇ ಈ ಈ ವಾರ ಅಂದರೆ ಇವತ್ತು ಎಪಿಸೋಡಲ್ಲಿ ನಿಮ್ಮ ನೀವು ಆಚೆ ಹೋದ್ರಲ್ಲ, ನಿಮ್ಮ ಪ್ಲೇಸಲ್ಲಿ ಯಾರು ಇರಬೇಕಿತ್ತು, ಈ ಮನೇಲಿ ಯಾರು ಇರೋಕ್ಕೆ ಇಷ್ಟಪಡ್ತೀರಾ ಅಂದರೆ ತನಿಷಾ ಅವ್ರು, ತನಿಷಾ ಅಂತೀನಿ, ಈಶಾನಿ ಅವ್ರು ಬಂದ್ಬಿಟ್ಟು ನಾನು ಇರಬೇಕಿತ್ತು, ಪ್ರತಾಪ್ ಅವ್ರು ಆಚೆ ಹೋಗ್ಬೇಕಿತ್ತು ಅಂತ ಹೇಳ್ತಾರೆ. ಗುರು ಅದು ಹೆಂಗೆ ಹೇಳಿದ್ರು ಗೊತ್ತಿಲ್ಲ. ಯಾಕಂದರೆ ಹಿಸ್ಟ್ರಿಲೇನೆ ಇಲ್ಲಿವರೆಗೂ BiggBossಲ್ಲಿ ಯಾರು ಎಲಿಮಿನೇಟ್ ಆಗೋದು ಅಂತ ಅಂದರೆ ಫಸ್ಟ್ ನಾನೇ ಎಲಿಮಿನೇಟ್ ಆಗೋದು ಅಂತ ಎದ್ದು ನಿಂತ್ಕೊಂಡಿದ್ದು ಇಶಾನಿ. ಅವ್ರಿಗೆ ಅಷ್ಟು ಲೆಸ್ ಕಾನ್ಫಿಡೆನ್ಸ್ ಇತ್ತು. ಬಟ್ ಪ್ರತಾಪ್ ಅವರಿಗೆ ಊರೆಲ್ಲ ನೆಗೆಟಿವಿಟಿ ಇತ್ತು, ಊರೆಲ್ಲಾನು ಅಂದರೆ ಇಡೀ ಇಂಡಿಯಾನೇ ಥೂ ಅಂತ ಉಗಿತಾ ಇದ್ರು ಕೂಡ ಆ ಜನಗಳ ಮುಂದೆ ಬಂದು BiggBossಲ್ಲಿ ನಿಂತರು. ಆ ಧೈರ್ಯಕ್ಕೇ ಪ್ರತಾಪ್ಗೆ ನೆ ಮೆಚ್ಚಬೇಕು. ಆ ಸೈಲೆಂಟ್ ಕಿಲ್ಲರ್ ಅಲ್ಲಿ ಆಚೆ ಹೆಂಗೆ ಮಾಡಿದ್ರು ಅದೇ ಥರ ಮನೆಯಲ್ಲಿ ಕೂಡ ಓಡಿಸ್ಕೊಂಡು ಟ್ರೈನ್ನ ಸಕ್ಸಸ್ಫುಲಿ ಹಿಟ್ ಆಗ್ತಿದ್ದಾರೆ. ಆ ಕಂಟೆಸ್ಟೆಂಟ್ಸ್ ಹತ್ರ ಆ ಕಂಟೆಸ್ಟೆಂಟ್ ಹತ್ರ ಬಂದ್ಬಿಟ್ಟು ಅವ್ರ ಪ್ಲೇಸಲ್ಲಿ ನಾನು ಇರಬೇಕಿತ್ತು, ಪರ್ಫಾರ್ಮೆನ್ಸಲ್ಲಿ ತರ್ಟಿ ಪರ್ಸೆಂಟು, ಇನ್ನೆಲ್ಲೂ ಅಪಿಯರೆನ್ಸ್ ಇಲ್ಲ ಅಂತ ಹೇಳ್ತಾರೆ. ಅವ್ರು ಅಷ್ಟು ದಿನ ಐವತ್ತು ದಿನ ಇದ್ರಲ್ಲ ಇಶಾನಿ ಅವರು, ಯಾವುದಾದ್ರೂ ಹೇಳ್ಕೊಳಂಗೆ ಒಂದು ಟಾಸ್ಕಲ್ಲಿ ಪರ್ಫಾರ್ಮ್ ಮಾಡಿಲ್ಲ. ಬರೀ ಎಲ್ಲರ ಮೇಲೂ ಡಿಪೆಂಡೆಂಟ್ ಹಾಕ್ಕೊಂಡು ನನ್ನ ಸೇವ್ ಮಾಡು ನನ್ನ ಸೇವ್ ಮಾಡು ಅಂತ ಕೇಳ್ಕೊಂಡು ಬಕೆಟ್ ಇಟ್ಕೊಂಡು ಇರೋದೇ ಅವ್ರು ಮಾಡಿರೋದು. ಅಂಥವ್ರು ಬಂದ್ಬಿಟ್ಟು ಪ್ರತಾಪ್ ಪ್ಲೇಸಲ್ಲಿ ನಾನಿರ್ತೀನಿ, ನಾನು ಇರಬೇಕು, ಅವ್ರ ಕಾಂಟ್ರಿಬ್ಯೂಷನ್ ಏನೂ ಇಲ್ಲ, ನೀನು ಝೀರೋ, ನೀನು ನನಗೆ ಇಷ್ಟ ಆಗಲ್ಲ ಅಂತೆಲ್ಲ ಹೇಳಿದ್ರು. ಮೋಸ್ಟ್ಲಿ ಇಷ್ಟೆಲ್ಲ ಅವ್ರು ಓವರ್ ಆ್ಯಕ್ಷನ್ ಮಾಡಿದ್ದು ವಿನಯ್ಗೆ ಒಂದ್ಸಲ ಪ್ರತಾಪ್ ಅವ್ರು ಕೌಂಟರ್ ಹೊಡೆದಿದ್ದಾರಲ್ಲ ಸ್ಯಾಟರ್ಡೇ ಎಪಿಸೋಡಲ್ಲ ಸಂಡೇ ಎಪಿಸೋಡಲ್ಲಿ last to last week saying that Vinay friends ಯಾರ್ಯಾರು ಇದ್ದಾರೋ ಅವರೆಲ್ಲ ಆಚೆ ಹೋಗಿದ್ದಾರೆ, ಅವ್ರ ಬೆಡ್ಶೀಟ್ ಮಾತ್ರ ಅಲ್ಲಿದೆ ಅಂತೆಲ್ಲ ಒಂದು ಸ್ಟೇಟ್ಮೆಂಟ್ ಮಾಡಿದ್ರಲ್ಲ, ಅದಕ್ಕೆ ಇಶಾನಿಯವರು ಸಿಕ್ಕಾಪಟ್ಟೆ ಉರ್ಕೊಂಡಿದ್ದಾರೆ ಅನ್ಸುತ್ತೆ. ಮತ್ತು ಬುಲೆಟ್ ಪ್ರಕಾಶ್ ಅವ್ರ ಮಗ ಅವರು ಅಷ್ಟೇ, ತುಂಬ ಅಂದರೆ ತುಂಬ ಹುರ್ಕೊಂಡಿದ್ದಾರೆ ಅನಿಸುತ್ತೆ. ಪ್ರತಾಪ್ಗೆ ಟಾಂಟ್ ಕೊಡ್ತಾನೆ ಇದ್ರು. ಇದನ್ನೆಲ್ಲ ಸರಿ ಹೆಂಗೋ ವಿನಯ್ ಒಂದು ಸ್ಟೇಜಲ್ಲಿ ಹೋಗ್ತಾ ಇದ್ರು ಕಾಮಾಗೆ. ಅವ್ರ ಫ್ರೆಂಡ್ಸ್ ಎಲ್ಲ ಬಂದ್ಬಿಟ್ಟು ಮತ್ತೆ ಮಸಾಲ ಹಾಕ್ಬಿಟ್ಟು ರೆಚ್ಗೆಳಿಸ್ತಾ ಇದ್ದಾರೆ ವಿನಯ್ನ. ಮತ್ತೆ ಎಲ್ಲಿ ಬಿದೋಗ್ತಾರೋ ವಿನಯ್, ಇನ್ನು ಅಲ್ಲೇ ಟ್ವೆಲ್ ಡೇಸ್ ಇದೆ. ಇಷ್ಟು ದಿನ ಇದ್ದವರು ಇನ್ನೊಂದು ಎರಡು ಒಂದೊಂದು ಹನ್ನೆರಡು ದಿನ ಕಂಟ್ರೋಲ್ ಮಾಡ್ಕೊಂಡ್ರೆ ಫಿನಾಲೆಯಲ್ಲಿ ವಿನ್ ಆಗುವಂಥ ಕಂಟೆಸ್ಟೆಂಟ್ ಅವರು. ಈ ಥರ ಕಂಟ್ರೋಲ್ ಮಾಡ್ಕೊಂಡ್ರೆ ಸೀರಿಯಸ್ಲಿ ಅವ್ರಿಗೆ ಹೆಲ್ಪ್ ಆಗುತ್ತೆ. ಹೆಂಗೆ ಕಿರ್ಚಾಡಿದ್ರೆ ಮಾತ್ರ ಎಲಿಮಿನೇಟ್ ಆದರೂ ಕೂಡ ಆಶ್ಚರ್ಯ ಪಡೋದಿಲ್ಲ. ಅಷ್ಟು ಜೋರಾಗಿ ಮಾತಾಡಿದ್ರು ಇವತ್ತು ವಿನಯ್ ಪ್ರತಾಪ್ ಮೇಲೆ. ಏನು ಕಾಲು ಕೆರ್ಕೊಂಡು ಜಗಳ ಬರ್ತೀಯ ಅಂದರೆ ನೀನಾ, ನಾನು ಮಾತಾಡಿದ್ದು ನಿನ್ನ ಮೇಲೆ, ರೋಡ್ ಹೋಗ್ತಾ ಇರುತ್ತೆ, ಆಕ್ಸಿಡೆಂಟ್ ಹೋಗಿರುತ್ತೆ ಅಂತ ಸ್ಟೋರಿ ಎಲ್ಲ ಕಟ್ಟಿ ಪ್ರತಾಪ್ಗೆ ತುಂಬ ಅವಮಾನ ಮಾಡಿದ್ರು ಅಂತ ಹೇಳ್ಬೋದು ಈ ಎಪಿಸೋಡಲ್ಲಿ. ಸೊ ಇದು ನಾನು ಈ ವಿಡಿಯೋಲಿ ಹೇಳ್ಬೇಕಿತ್ತು. ಎಸ್ಪೆಷಲಿ ಆ ಇಶಾನಿ ಮೇಡಮ್ದು ನಿಜವಾಗ್ಲೂ ಬ್ರೈನ್ ಮರ್ತು ಬಂದಿದ್ದಾರೆ ಅವರು, ಇಲ್ಲ ಬ್ರೈನ್ ಕಳ್ದಾಕೊಂಡಿದ್ದಾರೆ ಬಿಗ್ ಬಾಸಿಗೆ ಬರೋದಕ್ಕಿಂತ ಮುಂಚೆ. ಅದನ್ನು ನೋಡಿ ಜೋಪಾನವಾಗಿ ಫಿಕ್ಸ್ ಮಾಡ್ಕೊಂಡ್ರಂತೂ ಆಚೆ ಬಂದರೆ ಅವ್ರಿಗೆ ಸ್ವಲ್ಪ ಜನ ಅವ್ರನ್ನ ಓಡಾಡೋಕೆ ಬಿಡ್ತಾರೆ. ಇಲ್ಲ ಅಂದರೆ ಅವ್ರು ಅವ್ರು ಇದ್ದಾರೆ ಅಂತಲೂ ಮರ್ತೋಗ್ಬಿಡ್ಬೇಕು ಅಂತ ಅನಿಸುತ್ತೆ. ನೋಡೋಣ ಆಚೆ ಬಂದಾಗ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ, ಆಡಿಯನ್ಸ್ ರಿಯಾಕ್ಷನ್ ಅವ್ರಿಗೆ ಹೆಂಗಿರುತ್ತೆ ಅಂತ. ನಾನಂತೂ ತುಂಬ ಕ್ಯೂರಿಯಸ್ ಆಗಿ ವೆಯ್ಟ್ ಮಾಡ್ತಾ ಇದ್ದೀನಿ ಅವರ ಇಂಟರ್ವ್ಯೂಸ್ ಆಗಲಿ ವೀಡಿಯೋಸ್ ಆಗಲಿ ನೋಡೋಕ್ಕೆ. ಮೋಸ್ಟ್ಲಿ ಅವರು ಒಳಗಡೆ ಇದ್ದಾಗಂತೂ ಪಾಪ್ಯುಲಾರಿಟಿ ಸಿಗಲಿಲ್ಲ, ಹೆಂಗಾದರೂ ಪಾಪ್ಯುಲಾರಿಟಿ ತೊಗೊಂಡು ಬರೋಣ ಅಂತ ಆ ಥರ ಮಾಡ್ತಾ ಇದ್ದಾರೆ ಬಿಗ್ ಬಾಸಲ್ಲಿ. ಅದು ಕೂಡ ನಂಗೆ ಡೌಟ್ ಆಗ್ತಾ ಇದೆ. ಇದು ನಾನು ಈ ವಿಡಿಯೋಲಿ ಡಿಸ್ಕಸ್ ಮಾಡಬೇಕು ಅಂತ ಇಷ್ಟಪಟ್ಟಿದ್ದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ವೀಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನೋಟಿಫಿಕೇಷನ್ ಐಕನ್ನ ಕ್ಲಿಕ್ ಮಾಡಿ. ನನ್ನ ವೀಡಿಯೋ ಹಾಕಿದ ತಕ್ಷಣವೇ ನಿಮಗೆಲ್ಲ ನೋಟಿಫಿಕೇಷನು ಬರುತ್ತೆ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.